ಎಲ್ರಿಗೂ ನಮಸ್ಕಾರ. Subba Subbi ಯೂಟ್ಯೂಬ್ ಚಾನಲ್ಗೆ welcome. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ಇದು ವರಮಹಾಲಕ್ಷ್ಮಿ ಲಾಗ್ ಮಾಡ್ತಾರ ಅಂಥದ್ದು. ಸೊ ಬನ್ನಿ, ದೇವ್ರ ಮಕ್ಕಳ ಜೊತೆ ನಾವೆಲ್ಲ ಹೇಗೆ ಆಚರಣೆ ಮಾಡ್ತೀವಿ, ನಮ್ಮ ಆಶ್ರಮದಲ್ಲಿ ಏನೇನೆಲ್ಲ ತಿಂಡಿ ಮಾಡಿದ್ದೀವಿ ಅಂತ ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಖಂಡಿತ ಈ ಪೂರ್ತಿ ವಿಡಿಯೋ ನೋಡ್ತೀರಾ ಅಂತ ಅನ್ಕೋತೀನಿ. ಖಂಡಿತ ಈ ಪೂರ್ತಿ ವಿಡಿಯೋ ನೋಡಿ, ತುಂಬ ಅದ್ಭುತವಾಗಿದೆ. ಸೊ ದೇವ್ರ ಮಕ್ಕಳು ಹೇಗೆಲ್ಲ ಆಚರಣೆ ಮಾಡ್ತೀವಿ ದೇವ್ರ ಮಕ್ಕಳ ಜೊತೆ, ಇದು ಮೊದಲನೇ ಬಾರಿ ದೇವ್ರ ಮಕ್ಕಳ ಜೊತೆ ನಾವು ಆಚರಣೆ ಮಾಡ್ತಿರೋ ಅಂಥದ್ದು ವರಮಹಾಲಕ್ಷ್ಮಿಯನ್ನು. ಬನ್ನಿ, ಈ ಪೂರ್ತಿ ವಿಡಿಯೋ ನೋಡಿದಾಗೆ ಗೊತ್ತಾಗೋದು ಯಾಕೆ ಏನು ಅಂತ. ಕಂಟಿನ್ಯೂ ಈ ಪೂರ್ತಿ ವಿಡಿಯೋ ನೋಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಯಾರೆಲ್ಲ Subba Subbi ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ಈ ಪೂರ್ತಿ ವಿಡಿಯೋ ನೋಡೋದನ್ನು ಮಾತ್ರ ಮರಿಬೇಡಿ. ಖಂಡಿತ ಈ ಪೂರ್ತಿ ವಿಡಿಯೋ ನೋಡಿ, ನಿಜವಾಗ್ಲೂ ಅದ್ಭುತವಾಗಿದೆ. ನಿಮ್ಮ ಮನೆಯಲ್ಲೂ ಹೇಗೆಲ್ಲ ಹಬ್ಬ ಮಾಡಿದ್ದೀರಾ ವರಮಹಾಲಕ್ಷ್ಮಿ ಅನ್ನೋದು ಕಮೆಂಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಕಮೆಂಟ್ ಮಾಡಿ. Thank you, thank you so much. ಈ ಪೂರ್ತಿ ವಿಡಿಯೋ ನೋಡಿ.
ಓ
ಓ ಮಾಟ ಮಂತ್ರ ಆಗಿ ಬಂದ್ಬಿಡ್ತು.
ಓಂ ಬೂಮ್ ಬುಷ್, ನೀಟಾಗಿ ಬಂತು. ಅಮ್ಮ ನಿಂಗೆ ಮಾಡಕ್ ಬರಲ್ಲಮ್ಮ, ನೀಟಾಗಿ ಮಾಡು.
ಹ್ಞೂ ಕಣವ, ನಾವು ಇನ್ನೂ ಚಿಕ್ಕ ಮಕ್ಕಳು.
ಪಾಪ ಹೊಸ್ತ ಕಡ ಹೊಸ್ದಾಗಿ ಇದು ಮಾಡ್ತಾವ್ರೆ, ಕೆಲಸ ಮಾಡ್ತಾವ್ರೆ.
ಅವಾಗಿಂದ ನೋಡ್ತಾ ಇದ್ದು ಯಾರ್ದು ಕಿತ್ತೈತೈತೋ.
ನಮ್ಮ ಮಮ್ಮಿದೆ ಕಿತ್ತೋಗ್ತಿರೋದು. ಬೈ ಆಯ್ತು ಬಿಡಮ್ಮ, ನಾನೇನು ಬೈಯಲ್ಲ ಬಿಡಮ್ಮ, ಮಾಡಮ್ಮ ನೀನು ಆರಾಮ್ಸೆ ಮಾಡಮ್ಮ. ಕಲಿಯೋವರೆಗೂ ಕೋತಿವಿದ್ಯಾ, ಕಲ್ತಾದ್ಮೇಲೆ
ನಮಗೆ ಇದು ಮಾಡೋದು.
ಇಲ್ಲಣ್ಣ, ಕಲಿಯ ಗಂಟ ಬ್ರಹ್ಮವಿದ್ಯೆ, ಕಲ್ತ್ಮೇಲೆ ಕೂತಿದ್ದೆ.
ಎಲ್ಲ ಯಾಕೋ ಉಲ್ಟಾ ಪಲ್ಟಾ ಹಿಡ್ದೈತಲ್ಲ ಅಕ್ಕ ಹೋಗಿ.
ಬಂದ್ಬಿಟ್ಟ ಅಣ್ಣ ನೀನು ನೀನು ಎಚ್ಚರವಾಗಿದೆಯಾ ಇಲ್ವೋ ಅಂತ ನೋಡಿದೆ ಅಣ್ಣ ನಾನು. ಇದು ಹೆಂಗೋ ಹಿಂಗೋ ಫೈನಲ್ ಟಚ್.
ಓ ಸಾಧಿಸ್ಬಿಟ್ವಿ ಸಾಧಿಸ್ಬಿಟ್ವಿ. ಓ
ಬ್ಯಾಗ್ ಸಿಕ್ತು, ಬ್ಯಾಗ್ ಸಿಕ್ತು. ಓ
ಆಗದೆ.
ಆನ್ ಮಾಡಿದ್ದೀನಿ
ಏಯ್ ಆಚೆ ಮಾಡು.
ನೋಡಿ. ಇದು ಇದರಲ್ಲಿ ಕಡುಬು ಮಾಡಿ ಅಂತ ಹೇಳ್ತಾರೆ. ಒಸಿಯೋರು ಕರೆಕ್ಟಾಗಿ ಒಸಿತಿಲ್ಲ. ನಮ್ಮ ಮೇಲೆ ಕೋಪ ಜಾಸ್ತಿ. ನಂದೇನೋ ಒಡೆದೋಗ್ಬಿಟ್ರೆ ನೋಡಿ ಅಕ್ಕಂಗೆ ಮಾಡಕ್ಕೆ ಬರಲ್ಲ ಅಂತ ಆಡ್ಕಂತಾರೆ. ನಮ್ಮ ಜನ ಸರಿ ಇಲ್ಲ, ನಾವೇನೋ ಮಾಡ್ತೀವಿ ಅಂತ ತುಳಿತಾರೆ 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 ತೆಗಿತಾರ. ಆಮೇಲೆ ಅದೇನೋ ಊರ್ನ ಹಾಕಾದ್ಮೇಲೆ ಅದು ಬಗಲಾಗ್ಬಿಡುತ್ತೆ. ಇದೆಲ್ಲ ತಮಾಷೆಗಾಗಿ, ಆಮೇಲೆ ನೀವೆಲ್ಲ ತಪ್ಪು ತಿಳ್ಕೊಬಿಡಿ.
ಎಲ್ರಿಗೂ ನಮಸ್ಕಾರ, Subba Subbi ಯೂಟ್ಯೂಬ್ ಚಾನಲ್ಗೆ welcome.
ಎತ್ತಿಸ್ಕೊಡು ಎತ್ತಿಸ್ಕೊಡು ಎತ್ತಿ.
ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಅದು ಒಡೆದೋಗಿದೆ.
ದೊಡ್ಡದಾಗಿದೆ.
ಹ್ಞೂ ಒಂದೊಂದು ಒಂದೊಂದು ಒಡೆದೋಗ್ಬಿಡುತ್ತೆ. ಅದು ಎಣ್ಣೆ ಒಳಗಡೆ ಹಾಕೋದು ಸುಮ್ಮನೆ ವೇಸ್ಟ್ ಆಗಿಬಿಡುತ್ತೆ. ಸೊ ಇವತ್ತು ದೇವ್ರ ಮಕ್ಳಿಗೋಸ್ಕರ ನಮ್ಮ ಜನಸ್ನೇಹಿ ಸ್ವರ್ಗದಲ್ಲಿ ಕಡುಬನ್ನ ಮಾಡ್ತಿದ್ದೀವಿ. ದೇವ್ರ ಮಕ್ಕಳಿಗೆ ಸೇರಿ ಕಡುಬು ಮತ್ತು ರವೆ ಉಂಡೆ ಮಾಡಬೇಕು ಅಂತ ಪ್ಲಾನ್ ಇದ್ದೀವಿ. ಸದ್ಯಕ್ಕೀಗ ಕಡುಬಾಯಿತು, ನೆಕ್ಸ್ಟು ರವೆ ಉಂಡೆ ವಿಡಿಯೋ ತೋರಿಸ್ತೀನಿ ನೋಡಿ ಎಷ್ಟು ಅದ್ಭುತವಾಗಿ ಬರ್ತಿದೆ.
ಹೌದು, ಲಕ್ಷ್ಮಿ ಮಾಡಬೇಕು.
ಹಂಗೆ ಇತ್ತು ಒಂದು ಬಾಯಿಗೆ ಹಾಕೊಳಕ.
ಇರೋಣ ಇರೋಣ ನೋಡಿ ಎಷ್ಟು ನೀಟಾಗಿ ಬೇಯ್ತಾ ಇದೆ.
ಗ್ಯಾಸ್ ಕಮ್ಮಿ ತಗೋಬೇಕು ಗುರು.
ನಮ್ಮ ಮಮ್ಮಿ ಆ ಕಡೆಯಿಂದ ಕಂಪ್ಲೇಂಟ್ ಮಾಡ್ತವ್ರೆ, ಶಕ್ತಿ ಬಿಟ್ಟು ಅದೊಂದು ಬೇಕು ಪ್ರಸಾದಕ್ಕೆ ಅಂತ. ನೋಡಿ ಬರೋಬ್ಬರಿ ಒಂದು ಮುನ್ನೂರು ನಾನ್ನೂರ ಹೋಗಿ.
ಓ, ಮುನ್ನೂರರಿಂದ ನಾನ್ನೂರು ಮಾಡ್ತಾಯಿದ್ದೀವಿ.
ಹ್ಞೂ
ಯಾಕಂದರೆ ಇಲ್ಲಿರೋ ಎಲ್ಲ ದೇವ್ರ ಮಕ್ಳಿಗೂ ಚೆನ್ನಾಗಿ ಸ್ಪೆಷಲಾಗಿರಲಿ ಅಂತ ನಾಳೆ ವಿಶೇಷ ವಿಶೇಷ ಭೋಜನ ಇರುತ್ತೆ.
ಹೌದು,
ಸೊ ಏನೆಲ್ಲ ಮಾಡ್ತಿದ್ದೀವಿ ಅಂತ ನಾಳೆ ಹೇಳ್ತೀನಿ ನಿಮಗೆಲ್ಲ. ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿದವ್ರಿಗೆ ಅರ್ಥ ಆಗುತ್ತೆ ಏನೆಲ್ಲ ಮಾಡ್ತಾಯಿದ್ದೀವಿ ಅಂತ.
ಎಲ್ಲ ವಿಡಿಯೋ ಕ್ಲಿಪ್ನೂ ಆ್ಯಡ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಖಂಡಿತ ಫ್ರೀ ಇದ್ದರೆ ಖಂಡಿತ ಮಾಡೇ ಮಾಡ್ತೀರಿ, ನಿಮಗೋಸ್ಕರ ಆದರೂ.
ಎಲ್ಲ ಖಂಡಿತ ಖಂಡಿತ ಇಲ್ಲ ಎಲ್ಲ ಖಂಡಿತ. ಯಾಕಂದರೆ ಅವ್ರಿಗೂ ಜ ಎಲ್ಲ ನೋಡೋಂಥವ್ರಿಗೂ ಅರ್ಥ ಆಗುತ್ತೆ, ಮನೇಲಿರೋ ಇಬ್ಬರು ಮೂರು ಜನಕ್ಕೆ ಅಡುಗೆ ಮಾಡೋದು ಎಷ್ಟು ಕಷ್ಟ ಅಂತ. ಇಲ್ಲಿ ಬರೋಬ್ಬರಿ ಒಂದು ಟೈಮ್ಗೆ ಇನ್ನೂರಿಂದ ಮುನ್ನೂರು ಜನ ಊಟ ಮಾಡಬೇಕು.
ಆಮೇಲೆ
ಸೊ ಹಂಗಂದ್ರೆ ನೀವೇ ಯೋಚನೆ ಮಾಡಿ ಎಷ್ಟು ಕಷ್ಟ ಇರ್ಬೋದು ಅಂತ. ಬಟ್ ಕಷ್ಟ ಅನ್ನೋದನ್ನ ನಾವು ಇಷ್ಟಪಟ್ಟು ಮಾಡ್ತೀವಿ ಅಷ್ಟೇ.
ಇಷ್ಟಪಟ್ಕೊಂಡು ಮಾಡ್ತೀವಿ ನಾವು. ಅವ್ರು
ಅವ್ರಿಗೆಲ್ಲ ಚೆನ್ನಾಗಿ ತಿಂದು ಹೊಟ್ಟೆ ತುಂಬ ಮಲಗಿದ್ರೆ ನಮಗೆ ನೆಮ್ಮದಿ ಅಷ್ಟೆ.
ಆಮೇಲೆ ಅವ್ರಿಗೆ ಆಶ್ರಮ ಅಂತ ಅನ್ನಿಸ್ಬಾರ್ದು. ಮನೇಲಿದೆ ನೋಡಪ್ಪ ವರಮಹಾಲಕ್ಷ್ಮಿ ಒಬ್ಬಟ್ಟು ತಿಂತಿದ್ದೆ, ಖರ್ಜೂರ ತಿಂತಿದ್ದೆ, ಕಡುಬು ತಿಂತಿದ್ದೆ ಎಲ್ಲ ಅನಿಸುತ್ತಲ್ಲ.
ಹ್ಞೂ ಹ್ಞೂ ಅದಕ್ಕೋಸ್ಕರ
ಸೊ ಅದಕ್ಕೋಸ್ಕರ ದೇವ್ರ ಮಕ್ಳಿಗೆ ಯಾವುದೇ ಥರ ಫೀಲ್ ಆಗಬಾರ್ದು ಅಂತ ಅವ್ರು ಏನು ಕೇಳ್ತಾರೋ ಅದನ್ನು ಮಾಡ್ಕೊಡೋ ಪ್ರಯತ್ನದಲ್ಲಿ ನಾವಿದ್ದೀವಿ ಅಷ್ಟೆ.
ಇನ್ನು ನಾಳೆ ತುಂಬ ತುಂಬ ಐಟಮ್ಗಳಿರುತ್ತೆ. ಏನೆಲ್ಲ ಇರುತ್ತೆ ಅನ್ನೋದನ್ನ ನೀವು ಮೆನುಲೇ ನೋಡಬೇಕಾಗುತ್ತೆ. ಪ್ಲೇಟಲ್ಲಿ ಮೆನುಲಿ ಏನೆಲ್ಲ ಇರುತ್ತೆ
ಅಣ್ಣ, ಇದು ಬೆಂದಿದೆ, ಯಾಕೆ ಇದು?
ಅಲ್ಲ, ಎಲ್ಲದನ್ನೂ ವೀಡಿಯೋ ಲಾಕ್ ಮಾಡೇ ಮಾಡ್ತೀನಿ ಕಂಟಿನ್ಯೂಸ್.
ಕೊಡು.
ವಿಡಿಯೋ ಸ್ವಲ್ಪ ಲೆಂತಾಗೇ ಇರುತ್ತೆ ದೊಡ್ಡದಾಗೆ.
ಇರೋಣ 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 ಇನ್ನು ಬೇಯಲಿ ಬೇಯಲಿ.
ಹಾಂ, ತೆಗೀರಿ ಅದು.
ಡಬಲ್ ಇದು ಉಲ್ಟಾ ಮಾಡಿ,
ನೋಡಿ
ಗ್ಯಾಸ್ ಕಮ್ಮಿ ಕಳೋಣ, ಜಾಸ್ತಿ ಉರಿತೈತೆ.
ಇದು ಇದಾಗಿದೆ, ಊಟ ಆಗಿದೆ ಅಣ್ಣ ಇದು.
ಗಮ್ಮಂತಿದೆ ಅಣ್ಣ, ಗಮ್ಮಂತೈತೆ ಅಣ್ಣ.
ಉಲ್ಟಾ ಹಾಕೋಣ ಉಲ್ಟಾ ಹಾಕೋಣ.
ಊಟ ಹಾಕಿದೆ ಅಣ್ಣ ಇದು.
ಕಮ್ಮಿ ಕಣ ಆ ಕಡೆ ತಿರ್ಸು.
ಆಗ್ಬಿಟ್ಟೆ. ಇದು ಯೋಗಿ ಫೇವ್ರೆಟ್ ಫುಡ್ ಇದು. ಯಾವಾಗಲೂ ಎಲ್ಲೇ ಹೋದರೂ ಅವ್ರು ಇದನ್ನ ಕಡುಬುನ ಏನಂತಾರೆ ಇದನ್ನ,
ಕರ್ಜಿಕಾಯಿ.
ಕರ್ಜಿಕಾಯಿ.
ಕಜ್ಜಿಕಾಯಿ. ನಾನು ಇದನ್ನ ಕಡುಬು ಅಂತಾನೆ ಅನ್ನೋದು, ನಾನೇ ಇದಕ್ಕೆ ಪೆಟ್ ನೇಮ್ ಹಾಕಿದ್ದೀನಿ ಕಡುಬು ಅಂತ. ಬಟ್ ತುಂಬ ಇಷ್ಟ ಯೋಗಿಗಿದು
ಕಡುಬು ದೊಡ್ಡದಾಗುತ್ತೆ.
ಕಡುಬು ಬೇಯಿಸೋದಲ್ವಾ.
ಕಡುಬು ಅಕ್ಕಿ ಹಿಟ್ಟಲ್ಲಿ ಬೇಯಿಸೋದು.
ಇಷ್ಟು ದಿನ ನಾವು ಯಾರಾದರೂ ಮಾಡಿಕೊಟ್ರೆ ತಿಂತಾ ಇದ್ವು ಏನಣ್ಣ ಅಲ್ವಾ? ಯಾರ್ದಾರ ಫಂಕ್ಷನಲ್ಲಿ ಯಾರ್ದಾರ ಮನೆಗಳಲ್ಲಿ ಮಾಡ್ದಾಗ ಮಾಡಿಕೊಟ್ಟು ತಿಂತಾ ಇದ್ವು.
ಕೊಡ್ಕ.
ಈಗ ನಾವು ಒಂದು ಸ್ವಲ್ಪ ಜನಕ್ಕೆ ಎಲ್ಲರೋ ದೇವ್ರ ಮಕ್ಳಿಗೆ ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇದೀವಿ.
ಆಮೇಲೆ ಒಂದೊಂದು ನೋಡಿ ಈ ಥರ ಆಗಿರುತ್ತೆ, ಏನು ಮಾಡೋಕ್ಕಾಗಲ್ಲ, ಪರ್ಫೆಕ್ಟು ಅಂತಲೂ ಹೇಳೋಕ್ಕಲ್ಲ. ನೋಡಿ ಈ ಥರ ಮಾಡ್ಬೇಕಾದ್ರೆ ಒಡೆದೋಗ್ಬಿಡುತ್ತೆ.
ಮೂಟೆ ಹೊಡೆದೋಗೈತೆ.
ಹಂಗೂ ಪಕ್ಕ ಮಾಡ್ತೀವಿ. ನೂರಲ್ಲಿ ಒಂದು ಇಪ್ಪತ್ತು ಹೊಡೆದೋದ್ರು ಇನ್ನೊಂದು ಎಂಬತ್ತಾರು ಚೆನ್ನಾಗಿರುತ್ತೆ ಅಂತ ಕಾನ್ಫಿಡೆನ್ಸ್ ನಮಗೆ ಅಷ್ಟೇ.
ಒಂದು ಅಕ್ಕಿ ಮೂಟೆ ಹೊಡೆದೋಗತ್ತೆ, ಮಾಡೋಕ್ಕಾಗಲ್ಲ.
ಹಾಂ ರೆಡಿ, ಕಡುಬು ಫುಲ್ ರೆಡಿ. ನೋಡಿ ಎಷ್ಟು ಮಸ್ತಾಗಿ ಬಂದಿದೆ, ದಪ್ಪ ದಪ್ಪವಾಗಿ.
ಹ್ಞೂ ಅದು ಇನ್ನೂ ಒಂದೊಂದು ಬೆಂದಿಲ್ಲ ಅನ್ಸುತ್ತೆ, ವೈಟ್ ವೈಟ್ ಐತೆ. ಬೆಂದಿದ್ಯಾ?
ನೋಡೋಣ, ಟೇಸ್ಟ್ ಮಾಡಿ ನೋಡೋಣ.
ಟೇಸ್ಟ್ ಮಾಡೋಂಗಿಲ್ಲ ವರಮಹಾಲಕ್ಷ್ಮಿ ಇಡಗಂಟ.
ಅದೆಲ್ಲ ಯಾವ ದೇವರು ಏನು ಹೇಳಿಲ್ಲ.
ಖಂಡಿತ ಫಸ್ಟು ದೇವರು. ಟೈಮ್ ಎಷ್ಟೀಗ? ಬರೋಬ್ಬರಿ ಟೈಮ್ ಈಗ ಒಂದು ಹನ್ನೊಂದು ಗಂಟೆ ಆಗಿರುತ್ತೆ, ಹನ್ನೊಂದುವರೆ.
ಹತ್ತುವರೆ, ಹನ್ನೊಂದುವರೆ, ಹನ್ನೊಂದುವರೆ.
ಕೊಡು ಮೊಬೈಲು.
ಹನ್ನೊಂದುವರೆ ಯಾವಾಗ? ಬೆಳಗ್ಗೆನ ರಾತ್ರಿನ?
ಇದು ಮ ರಾತ್ರಿ
ಗುರುವಾರ.
ಇವತ್ತೆಲ್ಲ ಮುಗಿಯೋಷ್ಟ್ರಲ್ಲಿ ಒಂದು ಐದು ಗಂಟೆ ಆರು ಗಂಟೆ ಆಗುತ್ತೆ ಎಲ್ಲ ಎಲ್ಲ ಅನ್ಕೊಂಡಿರೋದು.
ಹನ್ನೊಂದುವರೆ ಟೈಮು ಸ್ಟಾರ್ಟ್ ಮಾಡಿರೋದು ನಾವು. ಯಾಕಂದರೆ ದೇವ್ರ ಮಕ್ಕಳು ಊಟ ಎಲ್ಲ ಮುಗಿಸೋಷ್ಟೆಲ್ಲ ಒಂಬತ್ತು ಒಂಬತ್ತುವರೆ ಆಗಿರುತ್ತೆ. ಸೊ ಅವರಿಗೆ ಡಿಸ್ಟರ್ಬ್ ಆಗಬಾರ್ದು ಅಂತ ನಾವು ಹನ್ನೊಂದು ಹನ್ ಹನ್ನೊಂದು ಗಂಟೆಯಿಂದ ಸ್ಟಾರ್ಟ್ ಮಾಡ್ತಾರೆ ಅಂಥದ್ದು.
ಹಾಂ,
ಸ್ವಲ್ಪ ಅಲ್ಲಿ ಒತ್ತಿ ಕೊಟ್ಟು ಮತ್ತೆ ಇದನ್ನು ಬಿಸಿ ಮಾಡಿ ಹಾಕೋ ಅಷ್ಟರಲ್ಲಿ ಲೇಟ್ ಆಗುತ್ತೆ. ಇನ್ನು ಎಷ್ಟೊತ್ತಾಗುತ್ತೋ ನಮಗೂ ಗೊತ್ತಿಲ್ಲ. ಎಷ್ಟೊತ್ತೇ ಆಗಲಿ ಇವತ್ತು ಖರ್ಚೂರ ಮುಗಿಸ್ಬಿಟ್ಟು ಅದಕ್ಕೆ ಬೆಳಗ್ಗೆ ಎದ್ದು ಬಿಸಿ ಬಿಸಿ ರವೆ ಉಂಡೆ ಮಾಡ್ತೀವಿ ಅಷ್ಟೆ. ಖಂಡಿತ ಈ ಪೂರ್ತಿ ವಿಡಿಯೋ ನೋಡಿ, ಚೆನ್ನಾಗಿರುತ್ತೆ. ನೋಡಿ ಸುಬ್ಬ ಸ್ಟಾರ್ಟ್.
ಎತ್ಕೊಡು ಎತ್ಕೊಡು.
ಏಲಕ್ಕಿ, ಗಸಗಸೆ
ಇವೊಂದು ನಾನ್ನೂರು ಐನೂರು ಆಗುತ್ತಲ್ವ ಅಣ್ಣ ಇದೆಲ್ಲ?
ಆಗ್ತದೆ.
ಒಂದೊಂದು ಟೈಮ್ಗೆ ಒಂದು ಒಬ್ಬೊಬ್ರಿಗೆ ಎರಡೆರಡು ಬರುತ್ತೆ.
ಎರಡೆರಡು ಬರ್ತದೆ.
ಸ್ವೀಟು ಜಾಸ್ತಿ ಕೊಡಬಾರ್ದು, ಶುಗರ್ ಪೇಷೆಂಟ್ ಇರೋದ್ರಿಂದ ಲಿಮಿಟಲ್ಲೇ ಫುಡ್ ಅಷ್ಟೇ.
ಸ್ವೀಟ್ ಕೊಡಬಾರ್ದು.
ಬಟ್ ನಾಳೆ ಬೆಳಗ್ಗೆ ಹೋಳಿಗೆ ಎಲ್ಲ ಇರುತ್ತೆ. ಕಂಟಿನ್ಯೂ ವಿಡಿಯೋ ಈ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ ಜನಸ್ನೇಹಿ ಸ್ವರ್ಗದಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಹೇಗೆಲ್ಲ ಆಚರಣೆ ಮಾಡ್ತೀವಿ ಅಂತ. ಮನೆ ಒಂದೇ ವರಮಹಾಲಕ್ಷ್ಮಿ ಮಾಡೋದಲ್ಲ, ನಮ್ಮ ಆಶ್ರಮದಲ್ಲೂ ಕೂಡ ನಾವು ವರಮಹಾಲಕ್ಷ್ಮಿ ಹಬ್ಬ ಮಾಡ್ತೀವಿ. ನೋಡಿ ಸುಬ್ಬ ಎಷ್ಟು ನೀಟಾಗಿ ತಿರುಗುತ್ತವ್ರೆ.
ಉಲ್ಟಾ ಹಾಕೋದೇ ಇದು ದೊಡ್ಡ ಕಷ್ಟ ಇದು.
ತಿರ್ಗಿಸೋಣ, ತಿರುಗ್ತದೆ.
ಗಜ ಬೇರೆ ಬಂದವನೆ, ಗಮ್ಮಂತ ವಾಸನೆ ಹೊಡಿತೈತಲ್ಲ, ಮಲಗೋನೆ. ಬೈ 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 ಬೈ. ನೋಡಿ ಈಗ ಮಲಗಿ ನೋಡು, ನೋಡು ಇಲ್ಲಿ
ಮಲ್ಕೋತಾನೆ ಇದ್ದೆ ನಾನು ಅವಾಗ ಮಲ್ಕೊಂಡಿದ್ದೆ.
ಮಲಗಿದ್ದೆ ಘಮ ಘಮ ಅಂತಲ್ಲ, ಮಲಗಿದ್ದವನು ಏನೋ ಮಾಡ್ತಾವನೆ ಅಂತ ಎದ್ದು ಬಂದಿದ್ದು.
ಮಲಗಿದ್ದ ಇವನು ಘಮ ಘಮ ಅಂತ ಏನೋ ಸ್ಮೆಲ್ ಬದೈತೆ ಅಂತ ಓಡ್ ಬಂದವನೇ ಕಳ್ಳ.
ಇನ್ನ ಮಲ್ ಇನ್ನ ಮಲ್ಕೊಂಡಿಲ್ಲ ನಾನು.
ನಿಜ ಹೇಳು, ಸ್ಮೆಲ್ಲಿಗೆ ಬಂದಿತ್ತ ನೀನು?
ಏ ಸುಳ್ಳು ಹೇಳ್ಬೇಡ, ಸ್ಮೆಲ್ಲಿಗೆ ತಾನೇ
ಸ್ಮೆಲ್ ತಗೊಂತಾನೆ ಬಂದಿದ್ದು ನೀನು.
ಇಲ್ಲಿ ಬಂದ್ಬಿಟ್ಟು ಸೆಲ್ ಬಂದಿದ್ದು.
ಬಂದೆ. ಎಷ್ಟು ತಿಂತಿ ಆಯ್ತು ಇವಾಗ?
ಅದಕ್ಕೆ ತಾನೇ ಬಂದಿದ್ದು.
ಅದು ಎಷ್ಟು ತಿಂತೀಯಾ? ಏಯ್ ನಾಳೆ ಅದೇ ಕಾಂಪಿಟೇಷನು. ಎಷ್ಟು ತಿಂತೀಯಾ? ಏ ಎಷ್ಟು ತಿಂತೀಯ ಹೇಳು, ಮತ್ತೆ ಏನು ಬೇಕು?
ಸಾಕಾಗಲ್ಲ ಇನ್ನೂರು ಅವನಿಗೆ.
ಇದು ವರಮಹಾಲಕ್ಷ್ಮಿಗೆ ಏನು ಬೇಕು ಹೇಳಪ್ಪ ನಿಂಗೆ ಸ್ಪೆಷಲ್?
ಮಾಮೂಲಿ ಗಣೇಶ ಏನು ತಿಂತ ಅದೇ ತಿಂತೀನಿ.
ಅದೇ ಕಣೋ ಗಣೇಶ, ಗಣೇಶನೇನೋ ವರಮಹಾಲಕ್ಷ್ಮಿ
ಆ ಕಡೆ ಆ ಕಡೆಯಿಂದ ಒಂದು ತಗೊಂತೀಯಾ?
ಗಣೇಶ ಹಬ್ಬ
ಕಾಣ.
ಅಣ್ಣ, ವರಮಹಾಲಕ್ಷ್ಮಿ ಗಣೇಶ ಅಂತ ಹೇಳ್ತವನೆ.
ನಂದಾಯ್ತು.
ಇವನಿಗೆ
ಅಲ್ಲ, ಇನ್ನೊಂದು
ಮತ್ತೆ ಏನು
ಹೆಂಗೋ ತಿಂಡಿಗಳು ತಿನ್ನುತ್ತಲ್ಲ,
ಯಾರ್ದು?
ಗೊತ್ತಾ, ಗಣೇಶ ಹಬ್ಬಕ್ಕೆ ಗಣೇಶ ತುಂಬ ಇಷ್ಟ ಇದು.
ಗಣೇಶನ್ ತರ ಹೇಳ್ತಾನೆ. ಗಣೇಶಂದ್ರೆ ತುಂಬಾ ಇಷ್ಟ, ಯೋಗಿಗೆ ತುಂಬಾ ಇಷ್ಟ ನಮ್ಮಮ್ಮ.
ಅಲ್ಲ, ಕಂಪ್ಲೀಟ್ ಆಗೋಯ್ತಾ?
ನೋಡಿ ನಮ್ಮ ಅಮ್ಮನೂ ಕಡುಬು ಮಾಡ್ತವ್ರೆ. ಕಡುಬ ಏನಮ್ಮ ಇದು?
ಕಜ್ಜಿಕಾಯಿ.
ಕಜ್ಜಿಕಾಯಿ. ಆ ಏನ್ ಕಾಯಿ?
ಕಜ್ಜಿಕಾಯಿ ಕಜ್ಜಿಕಾಯಿ.
ಕಜ್ಜಿಕಾಯಿ ಅಂತೆ. ನಾನು ಇದನ್ನ ಕಡುಬು ಅಂತಾನೆ ಹೇಳೋದು ಯಾವಾಗಲೂ. ನೋಡಿ ನಮ್ಮಮ್ಮ ನಿಜವಾಗ್ಲೂ ಅದ್ಭುತವಾಗಿ ಮಾಡ್ತೈತೆ.
ಕಡುಬು ಅಂತಾರೆ ಅದನ್ನ.
ನಾನು ಒಂದು ಮೂರು ಮಾಡಿದೆ, ಮೂರಲ್ಲಿ ಒಂದು ಎರಡು ಕಿತ್ತೋಯ್ತು, ಒಂದೇ ಚೆನ್ನಾಗಿ ಬಂದಿದ್ದು. ನಮ್ಮಮ್ಮ ನೋಡಿ ಎಷ್ಟು ನೀಟಾಗಿ ಮಾಡ್ತೈತೆ.
ನೋಡಿ, ದೇವ್ರ ಮಕ್ಳಿಗೋಸ್ಕರ ನಾಳೆ ಎಷ್ಟೊಂದೆಲ್ಲ ಕಷ್ಟಪಡ್ತಾರೆ ಪಾಪ ಅಲ್ವಮ್ಮ?
ಮೂಡಿ ಇರ್ಬೋದು ಅಮ್ಮ.
ಯಾರಿಗೋಸ್ಕರ ಕಷ್ಟಪಡ್ತಿದ್ಯಾ?
ದೇವ್ರ ಮಕ್ಕಳಿಗೋಸ್ಕರ.
ದೇವ್ರ ಮಕ್ಳು ಮಾತ್ರ ತಿನ್ಲಿ ಅಂತ.
ಹ್ಞೂ, ನೀವು ಒಂದೊಂದು ಪೀಸ್ ತಿನ್ನಲಿ ಅಂತ.
ನಾವೆಲ್ಲ ಒಂದೊಂದು ಪೀಸ್ ಅಷ್ಟೇನಾ?
ಹ್ಞೂ, ಎಲ್ಲರಿಗೂ ಒಂದೊಂದು ಪೀಸ್. ಜಾಸ್ತಿ ತಿನ್ನಬಾರ್ದು, ಶುಗರ್ ಇದೆಯಲ್ಲ.
ನನಗೆ ಶುಗರ್ ಆಯ್ತಾ?
ಅಲ್ಲ, ದೇವ್ರ ಮಕ್ಕಳಿಗೆ.
ಅಯ್ಯೋ, ದೇವ್ರ ಮಕ್ಳಿಗೆ ದೇವ್ರ ಮಕ್ಳು ಕೊಡ್ಬೇಕಾದ್ರೆ ಒಂದೊಂದು ಅಥವಾ ಎರಡೆರಡು ಕೊಡ್ಬೇಕಷ್ಟೇ.
ಹ್ಞೂ
ಶುಗರ್ ಇರೋದ ಕಾರಣ ಎರಡೆರಡು ತಿಂದರೆ ಪರವಾಗಿಲ್ಲ, ಅದ್ರ ಜೊತೆ ಇನ್ನೊಂದು ಎರಡು ಆ್ಯಡ್ ಆಗುತ್ತಲ್ಲ ಅಲ್ವಮ್ಮ?
ಹ್ಞೂ
ಇವತ್ತೆಲ್ಲ ಇದು ಮುಗಿಸ್ಬಿಟ್ಟು ಮನಿಕತ್ತೀಯಾ?
ಎಲ್ಲ ಮುಗಿಸ್ಕೊಂಡೆ ಮನ್ಕೋಬೇಕು.
ಆಯ್ತಮ್ಮ, ಒಳ್ಳೇದಾಗಲಿ. ವರಮಹಾಲಕ್ಷ್ಮಿ ಫಸ್ಟು ನಿನಗೆ ಆಯುಷ್ಯು, ಆರೋಗ್ಯ, ಸುಖ, ಶಾಂತಿ ಎಲ್ಲ ಕೊಡ್ಲಮ್ಮ. ನನಗಿಂತ ಹೆಚ್ಚಿನ ಶಕ್ತಿ ನಿನಗೆ.
ಎಲ್ಲ ಭಗವಂತನ ಇಚ್ಛೆ.
ನೋಡಿ, ಇದು ಬೆಳಗ್ಗೆ ರವೆ ಉಂಡೆ ಮಾಡ್ತಿರೋ ಅಂಥ ವಿಡಿಯೋ. ಸೊ ಬೆಳಗ್ಗೆ ಸ್ವಲ್ಪ ನಮಗೂ ಕೆಲಸ ಇರೋದ್ರಿಂದ ಲಕ್ಷ್ಮಿನೆಲ್ಲ ಕೂರಿಸಿ ಮನೆಯೆಲ್ಲ ಕ್ಲೀನ್ ಮಾಡಿ ಆಶ್ರಮ ಎಲ್ಲ ಕ್ಲೀನ್ ಮಾಡಿ ಕೊಡೋಷ್ಟರಲ್ಲಿ ಸ್ವಲ್ಪ ಫುಟೇಜಸ್ನ ಮಾತ್ರ ನಾನು ವಿಡಿಯೋ ಮಾಡಿದೆ. ಸೊ ನಮ್ಮ ಆಶ್ರಮದ ಪಪ್ಪ ದೇವ್ರ ಮಕ್ಕಳಿಗೆಲ್ಲ ಅನ್ನ ಮಾಡ್ತಿದ್ದಾರೆ. ಎಲ್ಲ ನೋಡಿ ಎಷ್ಟು ನೀಟಾಗಿ ಸಣ್ಣ ಸಣ್ಣದಾಗಿ ಉಂಡೆ ಉಂಡೆ ಮಾಡಿ ಕೊಡ್ತಿರೋ ಅಂಥದ್ದು. ಈ ಫುಟೇಜಸ್ ಸ್ವಲ್ಪ ತೊಗೊಂಡಿದ್ದೀನಿ ಅಷ್ಟೇ. ಬಟ್ ಆ ಟೇಸ್ಟು ಮಾತ್ರ ತುಂಬ ಅದ್ಭುತವಾಗಿ ಬಂದಿತ್ತು.
ಲಾಡು ಥರ ಇದೆ ಪೀಸು.
ಅದ್ರ ಬಗ್ಗೆ ಹೇಳೋ ಹಾಗೆ ಇಲ್ಲ. ಬಾಯಲ್ಲಿಟ್ಟರೆ ಒಂಥರ ಸ್ಮೂತ್ ಸ್ಮೂತಾಗಿತ್ತು ರವೆ ಉಂಡೆ ಮಾತ್ರ.
ಅವ್ರು ಹೆಂಗೆ ಹೇಳ್ತಾರೆ ಒಬ್ಬೊಬ್ಬಕ್ಕೆ.
ನನಗಂತೂ ಸಖತ್ ಇಷ್ಟ ಆಯಿತು. ಸೊ ಹಾಗೇ ನೋಡಿ ಎಲ್ಲರಿಗೂ ಕಟ್ಟಿ ರವೆ ಉಂಡೆನ ಬೆಳ ಬೆಳಗ್ಗೆ ಬಿಸಿಲು ಮಾಡಿ ತುಂಬ ಚೆನ್ನಾಗಿರುತ್ತೆ ಮಧ್ಯಾಹ್ನಕ್ಕೆ ಅಂತ. ಸೊ ಹಾಗೆ ದೇವ್ರ ಮಕ್ಕಳಿಗೆಲ್ಲ ವರಮಹಾಲಕ್ಷ್ಮಿ ಅಂತ ಅಂದರೆ ಹೆಣ್ಮಕ್ಳಿಗೆ ಇದು ದೊಡ್ಡ ಹಬ್ಬ. ಸೊ ನಮ್ಮ ದೇವ್ರ ಮಕ್ಳಿಗೆಲ್ಲನೂ ಬಳೆಗಳ ಹಾಕ್ಸೋಣ ಅಂತ ಎಲ್ಲನೂ ಕೂರಿಸಿ ಬಳೆ ಹಾಕಿಸ್ತಿದ್ದೀವಿ. ನಿಜವಾಗ್ಲೂ ಖುಷಿ ಆಗುತ್ತೆ ನನಗೆ ನೋಡಿ. ನಾವೆಲ್ಲ ಮನೆಗಳಲ್ಲಿ ಮಾತ್ರ ವರಮಹಾಲಕ್ಷ್ಮಿ ಹಬ್ಬ ಮಾಡ್ತೀವಿ, ಸೀರೆಗಳನ್ನ ಕೊಡ್ತೀವಿ, ಬಳೆಗಳು ಹಾಕಿಸ್ತೀವಿ ಅಂತ ಏನಿಲ್ಲ. ನಮ್ಮ ಜನಸ್ನೇಹಿ ಸ್ವರ್ಗದಲ್ಲೂ ನಮಗೊಂಥರ ದೊಡ್ಡ ಕುಟುಂಬ ಇರೋದ್ರಿಂದ ನಮ್ಮ ಲೇಡೀಸ್ ಗ್ಯಾಂಗ್ ಎಲ್ಲರನ್ನೂ ಕರ್ಕೊಂಡು ಬಂದು ಬಳೆ ಹಾಕಿಸ್ತಿದ್ದೀವಿ. ನಿಜವಾಗ್ಲೂ ನನಗಂತೂ ಖುಷಿ ಆಯ್ತಪ್ಪ. ಮುತ್ತೈದೆಯರು ಕೇಳೋದು ಏನು ಹೇಳಿ, ನಮ್ಮ ಹತ್ರ ಅರಿಶಿನ, ಕುಂಕುಮ, ಬಳೆ, ಸೀರೆ ಅಷ್ಟೇ. ಸೊ ನಮ್ಮ ಕೈಲಾದಂಥ ಮಟ್ಟಿಗೆ ಸ್ವಲ್ಪ ಅವರ ಆಸೆಗಳನ್ನ ಈಡೇರಿಸ್ತಿದ್ದೀವಿ ಅಷ್ಟೇ. ನೋಡಿ ಎಷ್ಟು ನಿಧಾನಕ್ಕೆ ಹಾಕ್ತೀರಿ. ಬಟ್ ನನಗೂ ಅಷ್ಟು ಬಳೆ ಎಲ್ಲ ತೊಡ್ಸೋಕೆ ಬರಲ್ಲ, ಪಾಪ ಪೇಯ್ನ್ ಆಗಿಬಿಟ್ರೆ ವಯಸ್ಸಾಗಿರೋರಿಗೆ ಕೈ ಕಾಲು ನೋವು, ಕೈ ನೋವಾಗ್ಬಿಡುತ್ತೆ ಅಂತ ನಿಧಾನಕ್ಕೆ ನಾನು ಎರಡೆರಡೆ ಹಾಕಿಸ್ತಾ ಹಾಕ್ತಿದ್ದೀನಿ. ಇವತ್ತು ಯೋಗಿನೂ ಅಷ್ಟೇ ಪಾಪ ಹಾಕ್ತಿದ್ರು. ನನಗಂತೂ ನಿಜವಾಗ್ಲೂ ಖುಷಿ ಆಯಿತು. ಎಲ್ಲರ ಕೈಲೂ ಒಂಥರ ಅದ್ಭುತವಾಗಿ ಕಾಣ್ತಿತ್ತು ಆ ಕೈಯಿನ ಬಳೆ ಎಲ್ಲ. ಸೊ ದೇವ್ರ ಮಕ್ಕಳೆಲ್ಲನೂ ಎಲ್ಲ ಲೇಡೀಸ್, ಎಂಟೈರ್ ಲೇಡೀಸ್ ಎಲ್ಲರೂ ಬಳೆ ಹಾಕಿಸ್ಕೊತ ಅನ್ನೋಂಥದ್ದು ವಿಡಿಯೋ ನೋಡ್ತಿದ್ದೀರಾ ಅನ್ಸುತ್ತೆ ನೀವು ಅಲ್ವಾ?
ಹಾಗೆ ಬಂದು ದೇವ್ರ ಮಕ್ಕಳಿಗೆ ಒಬ್ಬಟ್ಟು ಯಾವಾಗಲೂ ತಿಂತಾರೆ. ಸೊ ಅದ್ರ ಬದಲು ಇದೊಂಥರ ಸ್ಪೆಷಲ್ಲು ಹಳ್ಳಿ ಅಡುಗೆ ಥರ ಇರಲಿ ಅಂತ ಎಲ್ಲರಿಗೂ ಸಾವಿಗೆ ಮಾಡೋಣ, ಸ್ಪೆಷಲ್ಲಾಗಿರುತ್ತೆ ಅಂತ ಅಂದ್ಕೊಂಡು ಮಾಡ್ತಿದ್ದೆ. ಹೋಳಿಗೆ ಅಂತ ನಾವು ಪ್ರತಿ ಸಲ ಕೊಡ್ತಾನೆ ಇರ್ತೀವಿ ವಾರಕ್ಕೆ ಒಂದು ಎರಡು ಮೂರು ದಿವಸ ಊಟ ಇದ್ದಾಗೆಲ್ಲ. ಸೊ ಸ್ಪೆಷಲಾಗಿ ವರಮಹಾಲಕ್ಷ್ಮಿಗೆಲ್ಲರೂ ಈ ಥರ ಮಾಡಿದ್ರೆ ಸ್ಪೆಷಲಾಗಿ ತಿಂತಾರೆ ಅಂತ ಒಂದು ಅನಿಸಿಕೆ. ಸೊ ಇದು ಹಳೇ ಕಾಲದಲ್ಲಿ ಮತ್ತು ಊರಿನಲ್ಲೆಲ್ಲ ತುಂಬ
ಮಾಡ್ತಾರೆ ಈ ಥರದ್ದೆಲ್ಲನೂ. ಸೊ ಈ ಬೆಂಗಳೂರಲ್ಲಿ ಮಾಡ್ತಾರೋ ಏನೋ ನನಗೆ ಗೊತ್ತಿಲ್ಲ, ಬಟ್ ನನಗಂತೂ ಒಂಥರ ಹಳ್ಳಿ ಫೀಲೇ ಆಯಿತು ನೋಡಿ. ಅದು ಒತ್ತದೆಲ್ಲನೂ ಎಷ್ಟು ನೀಟಾಗಿದೆ. ಅದು ಒಂಥರ ತಿನ್ನೋಕ್ಕೂ ಒಂಥರ ಮಸ್ತಾಗಿತ್ತು ಶಾವಿಗೆ ಅಂತ. ನಾವು ಈಗೆಲ್ಲ ನೂಡಲ್ಸ್ ಎಲ್ಲ ಬಂದಿದೆ ಅಲ್ವಾ ರೆಡಿಮೇಡ್ ಅದು. ಸೊ ಇದನ್ನ ಮನೇಲೇ ಮಾಡಿ ಎಷ್ಟು ಅದ್ಭುತವಾಗಿತ್ತು ಅಂದರೆ, ಇದಕ್ಕೆ ಕಾಯಿ ಹಾಲು ಜೊತೆ ಸರ್ವ್ ಮಾಡಿದ್ರೆ ತುಂಬ ಚೆನ್ನಾಗಿತ್ತು. ಸೊ ಯೋಗಿ ನೋಡಿ ತುಂಬ ಖುಷಿಯಿಂದ ದೇವ್ರ ಮಕ್ಕಳಿಗೆಲ್ಲ ನಮ್ಮ ಕೈಲಾದಂಥ ಮಟ್ಟಿಗೆ ಯಾವುದಾಗುತ್ತೋ ಅದನ್ನು ಮಾಡ್ತಾಯಿದ್ದೀವಿ. ಬಟ್ ಚೆನ್ನಾಗಿ ಬಂತು ಎಲ್ಲ ಅಡುಗೆನೂ, ಏನು ಚೆನ್ನಾಗಿ ಬಂದಿಲ್ಲ ಅಂತ ಏನಿಲ್ಲ, ತುಂಬ ಅದ್ಭುತವಾಗಿ ಬಂತು ಶಾವಿಗೆ ಎಲ್ಲನೂ. ನೋಡಿ ಹಾಗೆ ಶಾವಿಗೆ ಎಲ್ಲ ಬಿಸಿ ಬಿಸಿ ಆಯಿತು. ಹಾಗೆ ಸರ್ವ್ ಮಾಡೋಣ ಅಂತ ಇದು ಮಧ್ಯಾಹ್ನಕ್ಕೆ ಊಟಕ್ಕೆ ಕೊಟ್ಬಿಡೋಣ ಅಂತಲೇ ಎಲ್ಲ ವ್ಯವಸ್ಥೆ ಮಾಡ್ತಿದ್ದು. ಸೊ ನೋಡಿ ಅದ್ಭುತವಾಗಿ ಬಂದಿದೆ ನಾವೇನೇನು ಅಡುಗೆ ಮಾಡಿದ್ದೀವಿ ಅಂತ. ಸೊ ನಿಮಗೋಸ್ಕರ ತೋರಿಸ್ತಾ ಇದ್ದೀವಿ. ಶಾವಿಗೆ ನೋಡಿ ಎಷ್ಟು ನೀಟಾಗಿ ಬಂದಿದೆ. ಇದು ಎರಡು ಥರನೂ ಮಾಡ್ಬೋದು, ಒಂದು ಅಕ್ಕಿ ಶಾವಿಗೆನೂ ಮಾಡ್ತಾರೆ, ಇನ್ನೊಂದು ರಾಗಿ ಶಾವಿಗೆನೂ ಮಾಡ್ತಾರೆ. ಸೊ ರಾಗಿ ತುಂಬ ಒಳ್ಳೇದು ನಮಗೆ.
ರಾಗಿ ಶಾವಿಗೆ ಆಗಿನ ಕಾಲದಲ್ಲಿ ತುಂಬ ಮಾಡ್ತಿದ್ರು, ಈಗಿನ ಕಾಲದಲ್ಲಿ ಮರ್ತೋಗ್ಬಿಟ್ಟಿದ್ವಿ. ಎಲ್ಲ ನೂಡಲ್ಸ್ ಬಂದ್ಬಿಟ್ಟಿದೆಲ್ಲ ಮರ್ತೋಗ್ಬಿಟ್ಟಿದ್ವಿ. ತುಂಬ ಅದ್ಭುತವಾಗಿರುತ್ತೆ. ಇದ್ರ ಜೊತೆ ಕಾಯಿ ಹಾಲು ಮಾಡ್ಕೊಂಡು ತಿಂತಿದ್ರೆ ಅದೊಂಥರ ಸ್ವರ್ಗ ಸುಖ.
ರಾಗಿ ಸಾವಕ್ಕೆ.
ಹ್ಞೂ, ರಾಗಿ ಶಾವಿಗೆ ಜನಸ್ನೇಹಿ ನೂಡಲ್ಸ್.
ಜನಸ್ನೇಹಿ ನೂಡಲ್ಸ್.
ಯಜಮಾನ್ರೆ ನಿಮಗೆ.
ನೋಡಿ ದೇವ್ರ ಮಕ್ಕಳಿಗೆ ಕೋಸಂಬರಿ ಆಗಿರ್ಬೋದು, ಕಜ್ಜಿಕಾಯಿ ಆಗಿರ್ಬೋದು, ರವೆ ಉಂಡೆ ಆಗಿರ್ಬೋದು, ಶಾವಿಗೆ ಆಗಿರ್ಬೋದು, ಅನ್ನ, ರಸಂ, ನಮ್ಮ ಕೈಲಾದ ಮಟ್ಟಿಗೆ ಒಂದು ವರಮಹಾಲಕ್ಷ್ಮಿ ಹಬ್ಬನ ದೇವ್ರ ಮಕ್ಕಳ ಜೊತೆ ಆಚರಣೆ ಮಾಡ್ತಿದ್ದೀವಿ. ನಿಜವಾಗ್ಲೂ ಖುಷಿ ಆಯಿತು. ನೋಡಿ ಎಷ್ಟು ನೀಟಾಗಿ ಎಲ್ಲರಿಗೂ ಸರ್ವ್ ಮಾಡ್ತಿದ್ವಿ. ನಿಜವಾಗ್ಲೂ ನನಗೆ ಪ್ರತಿ ವರ್ಷವೂ ಸುಮ್ಮನೆ ಫೋಟೋ ಇಟ್ಟು ಪೂಜೆ ಮಾಡ್ತಿದ್ದೋ ಅಂತ. ಸೊ ಈ ವರ್ಷ ಎಲ್ಲರ ಜೊತೆ ಸ್ವಲ್ಪ ಅದ್ಧೂರಿಯಾಗಿ ಮಾಡೋಣ ಪೂಜೆನ ಆಗಿರ್ಬೋದು ದೇವ್ರ ಮಕ್ಕಳ ಜೊತೆ ಅಂತ ನಂಗೆ ನಿಜವಾಗ್ಲೂ ಖುಷಿ ಆಯಿತು. ಸೊ ನೋಡಿ ಒಬ್ಬರೇ ತಿನ್ನೋದಕ್ಕಿಂತ ಹಂಚ್ಕೊಂಡು ತಿಂದರೆ ಅದರಲ್ಲಿ ಸ್ವರ್ಗ ಸುಖ ಅಂತೆ. ಸೊ ಅದಕ್ಕೆ ಇದೇ ಕಾರಣ. ನನಗಂತೂ ನಿಜವಾಗ್ಲೂ ಅದೆಲ್ಲ ಸರ್ವ್ ಮಾಡಬೇಕಾದ್ರೆ ತುಂಬ ಖುಷಿಯಾಯಿತು. ದೇವ್ರ ಮಕ್ಳಿಗೂ ತುಂಬ ಖುಷಿಪಟ್ಟು ಊಟ ಮಾಡಿದ್ರು ಅವರೆಲ್ಲರೂ. ಶಾವಿಗೆ ಅವ್ರಿಗೂ ಸ್ವಲ್ಪ ಜನಕ್ಕೆ ಶಾವಿಗೆ ಬಗ್ಗೆ ಗೊತ್ತಿತ್ತು, ಸ್ವಲ್ಪ ಜನಕ್ಕೆ ಗೊತ್ತಿಲ್ಲ. ಸೊ ಗೊತ್ತಿರೋರಿಗೆ ಅವರೇ ಊಟ ಮಾಡ್ತಿದ್ರು, ಗೊತ್ತಿಲ್ಲ ಅಂದವ್ರಿಗೆ ಪಾಪ ನಾವೇ ಹೇಳಿ ಯಾವ ಥರ ಊಟ ಮಾಡಬೇಕು ಅಂತ ಹೇಳ್ತಿದ್ದೋ. ಸೊ ಅದೇ ಥರ ಊಟ ಮಾಡ್ತಿದ್ರು. ನಿಜವಾಗ್ಲೂ ಖುಷಿ ಆಯಿತು. ನೋಡಿ ನಮ್ಮ ಜನಸ್ನೇಹಿ ಆಶ್ರಮ ನೋಡೋಕ್ಕೆ ಒಂಥರ ಸ್ವರ್ಗದ ಥರನೇ ಕಾಣ್ತಿದ್ದೆ ಹಬ್ಬದ ದಿವಸ. ಸೊ ನೋಡಿ ಎಷ್ಟು ನೀಟಾಗಿ ಎಷ್ಟು ಜನ, ಸತತ ನೂರ ಮೂವತ್ತು ಜನ ದೇವ್ರ ಮಕ್ಕಳು ನಮ್ಮ ಜೊತೆ ಇದ್ದಾರೆ. ಸೊ ಒಂದು ದಿನ ನೋಡಿ ಎಷ್ಟು ಅದ್ಭುತವಾಗಿದೆ ವರಮಹಾಲಕ್ಷ್ಮಿ ಹಬ್ಬಕ್ಕಂತೂ. ಎಲ್ಲರೂ ಹೊಟ್ಟೆ ತುಂಬ ಊಟ ಮಾಡ್ತಾರಲ್ಲ, ಆ ಖುಷಿ ಬೇರೆ. ಬಟ್ ಆ ಊಟ ಮಾಡಾದ್ಮೇಲೆ ತುಂಬ ಚೆನ್ನಾಗಿತ್ತು, ನಿಮಗೆ ಒಳ್ಳೇದಾಗಲಿ ಅಂತ ಆಶೀರ್ವಾದ ಮಾಡ್ತಾರಲ್ಲ, ಅದು ಯಾರಿಗೂ ಸಿಗಲ್ಲ. ಸೊ ನಾವು ಮಾಡಿರೋ ಅಂಥ ಪುಣ್ಯ ನಮಗೆ ಆ ಆಶೀರ್ವಾದ ದಿನ ಸಿಗುತ್ತೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ನೋಡಿ ಎಷ್ಟು ಚೆಂದ ಇದೆ ಅವ್ರ ಪ್ಲೇಟ್ಗಳನ್ನ ನೋಡೋಕ್ಕೆ ನನಗಂತೂ ಅದ್ಭುತವಾಗಿದೆ. ಬಾಳೆ ಎಲೆ ಊಟ ಅಲ್ವಾ, ಸೊ ಅದನ್ನೆಲ್ಲ ನೋಡೋಕ್ಕಾಗಿರ್ಬೋದು, ಊಟ ಮಾಡೋಕ್ಕಾಗಿರ್ಬೋದು, ತುಂಬ ಅದ್ಭುತವಾಗಿತ್ತು ಅಂತ ನಾನು ಹೇಳ್ತೀನಿ. ನೋಡಿ ಎಷ್ಟು ನೀಟಾಗಿ ಅದಕ್ಕೆ ಕಾಯಾಲು, ಸ್ವೀಟ್ ಕಾಯಾಲು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ನನ್ನ ಪ್ರಕಾರ. ಸೊ ನಾವು ಅದನ್ನೇ ಮಾಡಿದ್ದು. ಸ್ವಲ್ಪ ಜನ ಸ್ವೀಟ್ ಇಷ್ಟ ಆದವರು ಸ್ವೀಟ್ ತಿಂದರು, ಇಲ್ಲ ರಸಂ ಮಾಡಿದ್ದು.
ರಸಂ ಮೇಲೆ ಸ್ವಲ್ಪ ಜನ ಊಟ ಮಾಡಿದ್ರು. ಸೊ ಎಲ್ಲರೂ ಹೊಟ್ಟೆ ತುಂಬ ಊಟ ಮಾಡ್ತಿದ್ದಾರೆ. ನನಗಂತೂ ಖುಷಿ ಆಯಿತು. ಸೊ ಅವರಿಗೂ ಖುಷಿ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಸೊ ನನಗೆ <laughs> ಏನು ಹೇಳಬೇಕು ಅಂತ ಅರ್ಥ ಆಯ್ತಿಲ್ಲ, ಇದಕ್ಕೆಲ್ಲ ಮಾತು ಬರಲ್ಲ, ಅದನ್ನು ಹೇಗೆ ಹೇಳಬೇಕು ಅಂತಲೂ ಗೊತ್ತಾಗಲ್ಲ. ಶ್ರೀ ಧರ್ಮಶನೇಶ್ವರ ಇರೋವರೆಗೂ ನಮ್ಮ ಜನಸ್ನೇಹಿ ಸ್ವರ್ಗ ಅನ್ನೋದಿರುತ್ತಲ್ಲ, ಅದು ಯಾವಾಗಲೂ ಇದೇ ಥರ ಇರುತ್ತೆ. ಸೊ ಪ್ರತಿಯೊಬ್ಬರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ. ಸೊ ಇದು ಮಧ್ಯಾಹ್ನದ ವಿಡಿಯೋ, ಮತ್ತು ಸಂಜೆ ಮತ್ತೆ ವರಮಹಾಲಕ್ಷ್ಮಿದು ಪೂಜೆ ಇಟ್ಕೊಂಡಿದ್ದೀವಿ. ಸೊ ಬನ್ನಿ, ಅದೆಲ್ಲ ಹೇಗಿದೆ ಏನು ಅಂತ ನಿಮಗೆ ಈ ಲಾಗ್ನ ತುಂಬ ಲೆಂತಿ ಆಗಿರುತ್ತೆ, ಬಟ್ ನೋಡಿ ತುಂಬ ಅದ್ಭುತವಾಗಿರುತ್ತೆ. ದೇವ್ರ ಮಕ್ಕಳ ಜೊತೆ ನಾವು ಹೇಗೆಲ್ಲ ಆಚರಣೆ ಮಾಡ್ತೀವಿ ಅಂತ ನಿಮಗೆ ತೋರ್ಸೋಕ್ಕೆ ಇಷ್ಟಪಡ್ತೀನಿ. ಬನ್ನಿ
ಅಲ್ಲ, ಅದು ಪುಣ್ಯ ಮಾಡಿದ್ರು ಅನ್ಕೊಂತೀನಿ ನಾನು. ನಿಜವಾಗ್ಲೂ ಇಷ್ಟು ಜನ ಸಾಕೋದೈತಲ್ಲ, ಸುಮ್ಮನೆ ಹುಡುಗಾಟ್ಲಿ ಮಾತಲ್ಲ, ಗ್ರೇಟ್ ಅದು. ಅದರಲ್ಲಿ ಎರಡು ಮಾತೇ ಇಲ್ಲ ಸರ್.
ನೋಡಿ, ಹಾಗೆ ಸಂಜೆ ಮೇಲೆ ಲಕ್ಷ್ಮೀ ಪೂಜೆ ಇಟ್ಕೊಳ್ಳೋಣ ಅಂತ ಇಟ್ಕೊಂಡಿದ್ದು. ಸೊ ನಿಜವಾಗ್ಲೂ ಅದ್ಭುತವಾಗಿ ಮೂಡಿ ಬಂತು. ನೋಡಿ, ನಮ್ಮ ಸಣ್ಣದಾದ ಲಕ್ಷ್ಮಿ ಎಷ್ಟು ಅದ್ಭುತವಾಗಿ ಕಾಣ್ತಿದ್ದಾರೆ ಅಂತ. ನೋಡಿ, ಅದಕ್ಕೆ ಪೂಜೆ ಆಗಿರ್ಬೋದು, ಪುನಸ್ಕಾರ ಆಗಿರ್ಬೋದು, ಲಕ್ಷ್ಮಿಗೆ ಯಾವ ಥರ ಆಗಿರ್ಬೋದು, ಅದನ್ನೆಲ್ಲ ಪೂಜೆ ಮಾಡ್ತಾ ಇದ್ದೀವಿ. ನನಗಂತೂ ನಿಜವಾಗ್ಲೂ ಖುಷಿ ಆಯಿತು. ನನಗಂತೂ ಆ ಮುಖ ನೋಡಿ ಎಷ್ಟು ಚಂದ ಕಾಣ್ತಾರೆ ಲಕ್ಷ್ಮಿ ಅಂತ. ಸೊ ಶಾಸ್ತ್ರೋಕ್ತವಾಗಿಯೇ ನಾವು ಪುರೋಹಿತರನ್ನ ಕರೆಸಿ ನಮ್ಮ ದೇವ್ರ ಮಕ್ಕಳಿಗೆಲ್ಲ ಒಳ್ಳೇದಾಗಲಿ, ನಮ್ಮ ಕುಟುಂಬಕ್ಕೆಲ್ಲ ಒಳ್ಳೇದಾಗಲಿ, ಯೋಗಿಗೆ ಆಯುಷು ಆರೋಗ್ಯ ಕೊಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ನಾವು ಕೇಳ್ತಿರೋ ಅಂಥದ್ದು. ಸೊ ನಿಜವಾಗ್ಲೂ ಅದ್ಭುತವಾಗಿ ಮೂಡಿ ಬಂತು ವರಮಹಾಲಕ್ಷ್ಮಿ ಹಬ್ಬ. ಸಂಜೆ ಮೇಲೆ ಒಂಥರ ತಣ್ಣಗಿತ್ತು ವಾತಾವರಣ ಎಲ್ಲ. ಅಮ್ಮನ ಪೂಜೆ ಮಾಡೋಕ್ಕೂ ಒಂಥರ ಮೈಂಡು ಚೆನ್ನಾಗಿತ್ತು. ಸೊ ಅದಕ್ಕೋಸ್ಕರ ನೀಟಾಗಿ ನಿಧಾನವಾಗಿ ಅಮ್ಮನ ಪೂಜೆ ಮಾಡ್ತಿದ್ದೀವಿ. ಸೊ ಬನ್ನಿ, ಇನ್ನು ದೇವ್ರ ಮಕ್ಕಳಿಗೆಲ್ಲ ಹೇಗೇಗೆಲ್ಲ ಇರುತ್ತೆ, ಅವ್ರ ಬಾಯಲ್ಲಿ ಏನೇನು ಬರುತ್ತೆ, ಅವರಿಗೆಲ್ಲ ನಮ್ಮ ಕೈಲಾದಂಥ ಮಟ್ಟಿಗೆ ಏನೇನೆಲ್ಲ ಕೊಡ್ತೀವಿ ಅಂತ ನಿಮಗೆ ತೋರ್ಸೋಕ್ಕೆ ಇಷ್ಟಪಡ್ತೀನಿ. ನೋಡಿ, ಈ ವಿಡಿಯೋ ಕಂಟಿನ್ಯೂಸ್ ನೋಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಎಷ್ಟು ಅದ್ಭುತವಾಗಿ ಲಕ್ಷ್ಮಿನ ಕೂರಿಸಿದ್ದೀವಿ ಅಂತ. ನಮ್ಮ ಕೈಯಲ್ಲಾದಂಥ ಮಟ್ಟಿಗೆ ನಾವು ಲಕ್ಷ್ಮಿನ ಕೂರಿಸಿದ್ದೀವಿ, ಅದ್ಧೂರಿಯಾಗಿ ಕೂರಿಸಿದ್ದೀವಿ ಅಂತಲೂ ಹೇಳಿಲ್ಲ. ನಮ್ಮ ಕೈಲಿ ಯಾವ ಥರ ಆಗುತ್ತೋ ಸೊ ಅದೇ ಥರ ಜನಸ್ನೇಹಿ ಸ್ವರ್ಗದಲ್ಲಿ ನಮಗೆ ಅದ್ಧೂರಿಯಾಗಿ ಇದೆ ಇದು. ಸೊ ಹಾಗೆ <clears throat> ಜನಸ್ನೇಹಿ ದೇವರ ಮಕ್ಕಳಿಗೆಲ್ಲರಿಗೂ ಅರಿಶಿನ ಕುಂಕುಮ ಆಗಿರ್ಬೋದು, ಬಳೆ ಆಗಿರ್ಬೋದು, ಬಾಗ್ನ ಆಗಿರ್ಬೋದು, ಸೊ ಎಲ್ಲರಿಗೂ ಕೊಡೋಣ ಅಂತ ಅಂದ್ಕೊಂಡೆ. ನನ್ನ ತಂದೆ ತಾಯಿಗೆ ಪ್ರತಿಯೊಬ್ಬರಿಗೂ ನನ್ನ ಕೈಲಾದಂಥ ಮಟ್ಟಿಗೆ ಬಾಗ್ನವನ್ನು ಕೊಡ್ತಿದ್ದೀನಿ. ನನ್ಗೆ ಯಾವ ಥರ ಬರುತ್ತೋ ಆ ಥರ ಮಾಡ್ತಿದ್ದೀನಿ. ಇದೇ ಥರ ಮಾಡಬೇಕು, ಅದೇ ಥರ ಮಾಡಬೇಕು ಅಂತ ನಂಗೆ ಗೊತ್ತಿಲ್ಲ. ನಂಗೆ ಹೇಗೆ ಅನಿಸುತ್ತೋ ಹಾಗೆ ಮಾಡ್ತಾ ಇರೋ ಅಂಥದ್ದು. ಸೊ ಪ್ರತಿಯೊಬ್ಬರಿಗೂ ಅಷ್ಟೇ, ಇಲ್ಲಿ ಮುಸ್ಲಿಮ್ ಆಗಿರ್ಬೋದು, ಕ ಬೇರೆ ಬೇರೆ ಜಾತಿಯವರೆಲ್ಲರೂ ಇದ್ದಾರೆ. ಬಟ್ ನಮ್ಮ ಸಂಸ್ಕೃತಿಲಿ ಎಲ್ಲರಿಗೂ ಒಂದೇ, ಸರ್ವಧರ್ಮವೂ ಒಂದೇ ಅಂತ ಹೇಳಾದ್ಮೇಲೆ ಸೊ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಅರಿಶಿನ ಕುಂಕುಮ ಬಳೆ ಸೀರೆ ಅದನ್ನೆಲ್ಲ ಕೊಡ್ತಾ ಇರೋ ಅಂಥದ್ದು ನಂಗೆ ನಿಜವಾಗ್ಲೂ ಖುಷಿ ಆಯಿತು. ಸೊ ನಾನು ಇಷ್ಟು ವರ್ಷದಲ್ಲಿ ವರಮಹಾಲಕ್ಷ್ಮಿ ನಾರ್ಮಲ್ ಪೂಜೆ ಮಾಡೋದಕ್ಕಿಂತ ಸೊ ಈ ವರ್ಷ ನನಗೆ ತುಂಬ ಖುಷಿ ಆಯಿತು. ಯಾಕೆ ಅಂದರೆ ಇಷ್ಟು ಜನ ದೇವ್ರ ಮಕ್ಕಳು ನನಗೆ ಅರಿಶಿನ ಕುಂಕುಮ ಇಟ್ಟು ನಿಂಗೆ ಒಳ್ಳೇದಾಗಲಿ, ನಿಮ್ಮ ಕುಟುಂಬ ಚೆನ್ನಾಗಿರಲಿ ಅಂತ ಆಶೀರ್ವಾದ ಮಾಡಿದ್ರಲ್ವ, ಅದಕ್ಕೆ ಬೆಲೆನೇ ಕಟ್ಟೋಕ್ಕಾಗಲ್ಲ ಅಂತ ನನ್ನಿಂದ ಹೇಳ್ತೀನಿ. ಸೊ ಅವರು ಆಶೀರ್ವಾದ ನಮಗೆ ಮುಕ್ಕೋಟಿ ದೇವರುಗಳ ಆಶೀರ್ವಾದ ಅಂತ ಅನ್ಕೋತೀನಿ. ನಾನು ಯಾವಾಗಲೂ ಕೇಳೋದೇನೆಂದರೆ, ನಾನು ನನ್ನ ಕೊನೆ ಉಸಿರು ಇರೋವರೆಗೂ ನಾನು ಜನಸ್ನೇಹಿ ಸ್ವರ್ಗದಲ್ಲೇ ಇರ್ತೀನಿ, ದೇವ್ರ ಮಕ್ಕಳ ಸೇವೆ ಮಾಡೇ ಮಾಡ್ತೀನಿ ಅಂತಲೇ ಹೇಳ್ತೀನಿ. ಹಾಗೆ ನನ್ನ ಗಂಡಂಗೆ ಅತಿ ಹೆಚ್ಚು ಆಯುಷ್ಯು ಆರೋಗ್ಯ ಕೊಡಲಿ ಭಗವಂತ. ಸೊ ಯಾಕೆ ಅಂದರೆ ಅವರು ಚೆನ್ನಾಗಿದ್ರೆ ನಮ್ಮ ನಾವೆಲ್ಲ ತುಂಬ ಖುಷಿಯಾಗಿರ್ತೀವಿ, ದೇವ್ರ ಮಕ್ಕಳಿಗೆಲ್ಲ ಖುಷಿಯಾಗಿರ್ತೀವಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಸೊ ಅವರಿಗೆ ಭಗವಂತ ಆಯುಷ್ಯ ಆರೋಗ್ಯ ಕೊಡಬೇಕು ಅಂತ ನಾನು ಲಕ್ಷ್ಮೀನಾಗಿರ್ಬೋದು ಎಲ್ಲ ದೇವರುಗಳೆಲ್ಲ ಆಶೀರ್ವಾದದಲ್ಲಿ ನಾನು ಕೇಳ್ಕೊಳ್ಳೋದು. ನನ್ನ ಗಂಡಂಗೆ ಮೊದಲು ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡು ಭಗವಂತ ಅಂತ. ನಂಗೆ ನಿಜವಾಗ್ಲೂ ಇದು ಹೇಳ್ಕೊಳಕ್ಕಾಗ್ತಿಲ್ಲ. ಸೊ ನಾನು ಹೇಗೆ ಹೇಳಬೇಕು ಅಂತ ಅಂದರೆ, ನಾನು ತುಂಬ ಖುಷಿಯಿಂದ ನಾನು ಈ ಥರ ಎಲ್ಲ ಅರಿಶಿನ ಕುಂಕುಮ ಕೊಡೋದು ತುಂಬ ಆಸೆ ಇತ್ತು ನನಗೆ, ದೇವ್ರ ಮಕ್ಳ ಕೈಲೆಲ್ಲ ಅರಿಶಿನ ಕುಂಕುಮ ಇಡಿಸ್ಕೋಬೇಕು ಅಂತ. ಸೊ ಕೊನೆಯದಾಗಿ ನನ್ನ ಖುಷಿ ಇದ್ರಲ್ಲಿ ಬಂತು ಅಂತ. ಸೊ ಅವರಿಗೂ ಖುಷಿ ಆಯಿತು, ತುಂಬ ಜನ ನೋಡಿ ಖುಷಿಪಟ್ಟರು, ಒಳ್ಳೇದಾಗಲಿ ಅಂತ ಅಂದ್ರೆ ನನ್ನ ಕೈಲಾದಂಥ ಮಟ್ಟಿಗೆ ಅವ್ರನ್ನ ಖುಷಿ ಪಡೋ ಅಂಥ ಕೆಲಸ ಮಾಡಿದ್ದೀನಿ. ಸೊ ಅವರು ಖುಷಿಯಾಗಿದ್ದಾರೆ ಅಂತಲೂ ಅಂದ್ಕೊಂಡಿದ್ದೀನಿ. ಸೊ ನಿಮಗೂ ಖುಷಿಯಾಗಿರುತ್ತೆ ಅಲ್ವಾ, ದೇವ್ರ ಮಕ್ಕಳು ಹೇಗೆಲ್ಲ ಖುಷಿಯಾಗಿದ್ದಾರೆ ಅಂತ ನೀವು ನೋಡಿದ್ದೀರಾ. ಸೊ ಈ ವಿಡಿಯೋ ಹೇಗೆಲ್ಲ ಮೂಡಿ ಬರ್ತಿದೆ ಅಂತ ನೀವು ತಿಳಿಸ್ಬೇಕು. ಯಾಕೆ ಅಂದರೆ ನಿಮಗೋಸ್ಕರ ಈ ವಿಡಿಯೋ ಮಾಡಿರೋ ಅಂಥದ್ದು. ಇಡೀ ನಾಡಿನ ಸಮಸ್ತ ಜನರಿಗೆಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳನ್ನು ಮತ್ತೊಮ್ಮೆ ಮಗದೊಮ್ಮೆ ತಿಳಿಸ್ತೀನಿ. ಲಕ್ಷ್ಮಿ ನಿಮಗೆಲ್ಲರಿಗೂ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ, ನಿಮ್ಮ ಮನೆಯಲ್ಲಿ ಲಕ್ಷ್ಮಿ ಇರಲಿ ಅಂತ ಹೇಳ್ತೀನಿ. ಸೊ ನಮ್ಮ ಜನಸ್ನೇಹಿ ಕುಟುಂಬದ ಕಡೆಯಿಂದನೂ ನಿಮ್ಮೆಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಸೊ ನೋಡಿ ಕಂಟಿನ್ಯೂಸಲ್ಲಿ ಹೇಗಿದೆ ಏನು ಅಂತ ನಿಮಗೆ ಪೂರ್ತಿ ಲಾಗ್ನೇ ನಿಮಗೆ ತಿಳಿಸ್ತಾ ಇರೋ ಅಂಥದ್ದು. ಸೊ ಎಷ್ಟೊಂದು ಜನ ನೋಡಿ ಅವ್ ಅವರು ಎತ್ತಿ ಅವರ ಅರಕ್ಷತೆ ಕಾಳಾಗಿರ್ಬೋದು, ಅವರ ಆಶೀರ್ವಾದ ಆಗಿರ್ಬೋದು, ಅದೆಲ್ಲ ನಿಜವಾಗ್ಲೂ ಖುಷಿ ತಂತು ನನಗಂತೂ. ಈ ವರಮಹಾಲಕ್ಷ್ಮಿ ನನ್ನ ಲೈಫಲ್ಲಿ ಒಂಥರ ಹೊಸದೇ ಅಂತ ಅನ್ಕೋತೀನಿ. ಯಾರು ಬೇಕಾದರೂ ವರಮಹಾಲಕ್ಷ್ಮಿ ಮಾಡ್ಬೋದು, ಬಟ್ ಈ ಥರ ವರಮಹಾಲಕ್ಷ್ಮಿ ನನಗೆ ಮೊದಲನೇ ಬಾರಿ. ಬಟ್ ಖುಷಿ ತಂದ ವರಮಹಾಲಕ್ಷ್ಮಿ ನನಗೆ. ವರಮಹಾಲಕ್ಷ್ಮಿ ಬರ್ತಾರೋ ಇಲ್ವೋ ಗೊತ್ತಿಲ್ಲ, ಬಟ್ ಇಷ್ಟು ಜನ ದೇವ್ರ ಮಕ್ಕಳು ನಂಗೆ ಆಶೀರ್ವಾದ ಮಾಡಿದ್ರಲ್ಲ, ಅದೊಂದು ಖುಷಿ ತೃಪ್ತಿ ನನಗೆ ತುಂಬ ಇದೆ. ಸೊ ನೋಡಿ ಹೇಗೆಲ್ಲನೂ ಅವರು ಖುಷಿ ಪಡ್ತಾ ಇದ್ದಾರೆ.
ಅವರಿಗೆ ಏನೋ ಒಂಥರ ನಾವು ಆಶ್ರಮದಲ್ಲಿದ್ದಾರೆ ಅಂತ ಯಾರಿಗೂ ಫೀಲ್ ಬರಬಾರ್ದು. ಸೊ ಮನೆ ಅಂತ ಅನ್ಕೋಬೇಕಂತ ಇವರಿಗೋಸ್ಕರ ಎಷ್ಟೊಂದೆಲ್ಲ ಕಷ್ಟಪಡ್ತಿದ್ದೀವಿ. ನಮ್ಮ ಜೀವನವನ್ನೇ ಮುಡಿಪಾಗಿ ಇಟ್ಬಿಟ್ಟಿದ್ದೀವಿ ದೇವ್ರ ಮಕ್ಳಿಗೋಸ್ಕರ ಅಲ್ವಾ? ಮನುಷ್ಯರಾಗಿ ಹುಟ್ಟಿದ್ದೀವಿ, ಮನುಷ್ಯರಾಗಿ ಬೆಳೆದಿದ್ದೀವಿ. ಸೊ ಸಾಯೋ ಅಷ್ಟರಲ್ಲಿ ಒಂದು ಒಳ್ಳೆ ಒಂದು ಎರಡು ಒಳ್ಳೆ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ಅದರಲ್ಲಿ ನಮ್ಮ ಕೈಲಾದಂಥ ಮಟ್ಟಿಗೆ ಈ ದೇವ್ರ ಮಕ್ಕಳನ್ನ ನೋಡ್ಕೊಳ್ಳೋ ಅಂಥದ್ದಾಗಿರ್ಬೋದು, ಇವರ ಸೇವೆ ಸಲ್ಲಿಸೋ ಅಂಥದ್ದಾಗಿರ್ಬೋದು, ಅದನ್ನೆಲ್ಲ ಮಾಡ್ಕೊತ ಹೋಗ್ತೀವಿ. ನಮ್ಮ ಕೊನೆ ಉಸಿರು ಇರೋವರೆಗೂ ಜನಸ್ನೇಹಿ ಸ್ವರ್ಗದಲ್ಲಿ ನಾವು ಇದ್ದೇ ಇರ್ತೀವಿ. ಈಗ ಸತತ ನೂರ ಮೂವತ್ತು ಜನ ಅಂತ ಅನ್ಕೋತೀನಿ. ಇನ್ನು ಸಾವಿರಾರು ಜನನ ನೋಡ್ಕೋಬೇಕು. ನಮ್ಮ ಕೈಯಾರೆ ಆದಷ್ಟು ಅವ್ರಿಗೆ ಒಂದು ಕೈ ತುತ್ತು ಕೊಡಬೇಕು ಅಂತ ನನ್ನ ಆಸೆ. ಸೊ ಅದಕ್ಕೆ ಆಸೆ ಅಂತ ಹೇಳೋದಕ್ಕೆ ನಿಜವಾಗ್ಲೂ ಖುಷಿ ಆಗುತ್ತೆ. ಎಲ್ಲರಿಗೂ ಇದು ಈ ಭಾಗ್ಯ ಸಿಗಲ್ಲ, ಕೋಟಿ ಕೊಟ್ಟರು ಈ ಭಾಗ್ಯ ಯಾರಿಗೂ ಸಿಗಲ್ಲ. ಸೊ ನನಗೆ ನಮ್ಮ ಯಜಮಾನ್ರಿಗೆ ಸಿಕ್ಕಿದೆ. ಸೊ ಆ ಭಾಗ್ಯನೆಲ್ಲ ಖಂಡಿತ ನಾವು ಅವ್ರು ಏನು ಕೇಳ್ತಾರೋ, ನಮ್ಮ ಕೈಲಿ ಏನಾಗುತ್ತೋ ಅದನ್ನು ಕೊಡೋ ವ್ಯವಸ್ಥೆಯಲ್ಲಿ ಇರ್ತೀವಿ. ಖಂಡಿತ ಈ ಪೂರ್ತಿ ಲಾಗ್ನ ನೋಡಿದ್ದೀರಾ ಅಂತ ಅನ್ಕೋತೀನಿ. ನಿಜವಾಗ್ಲೂ ನನಗಂತೂ ಖುಷಿ ಆಯಿತು. ನಿಮಗೂ ಈ ಲಾಗ್ ನೋಡಾದ್ಮೇಲೆ ಖುಷಿ ಪಡ್ತೀರಾ ಅಂತ ಅನ್ಕೋತೀನಿ. ನಿಮ್ಮೆಲ್ಲರಿಗೂ ಲಕ್ಷ್ಮಿ ಆಯುಷು ಆರೋಗ್ಯ ಕೊಡಲಿ, ಸುಖ ಶಾಂತಿ ಕೊಡಲಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತೀನಿ. Thank you, thank you so much. ಈ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you.